R C B ಫ್ಯಾನ್ಸ್ಗೆ ಮತ್ತೊಂದು ಗುಡ್ ನ್ಯೂಸ್. ಸತತವಾಗಿ ಹದಿನೇಳು ವರ್ಷದ ನಂತರ ಹದಿನೆಂಟನೇ ವರ್ಷಕ್ಕೆ ಅಂದರೆ ಹದಿನೆಂಟನೇ ಸೀಸನ್ ನಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದ್ರೆ I P L ನಲ್ಲಿ R C B ತಂಡ ಕಪ್ ಅನ್ನ ಗೆದ್ದಿರುವಂತದ್ದು. ಇದು R C B ಅಭಿಮಾನಿಗಳಲ್ಲಿ ಎಲ್ಲಿಲ್ಲದ ಸಂತೋಷವನ್ನ ತಂದಿದೆ ಅಂತಾನೆ ಹೇಳ್ಬೋದು. ಇದರ ಜೊತೆಯಲ್ಲಿ R C B ಅಭಿಮಾನಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಇರುವಂತದ್ದು, ಹದಿನೆಂಟನೇ I P L season ನಲ್ಲಿ ಗೆದ್ದಿರುವಂತಹ R C B ತಂಡ ಅಂದ್ರೆ R C B team ಇದೇ ಜೂನ್ ನಾಲ್ಕನೇ ತಾರೀಕು ಅಂದ್ರೆ ಇವತ್ತು ಪರೇಡ್ ಅನ್ನ ನಡೆಸ್ತಾ ಇದ್ದಾರೆ, ವಿಕ್ಟರಿ ಪರೇಡ್ ಅನ್ನ ನಡೆಸ್ತಾ ಇದ್ದಾರೆ. ಇದು ಅಫಿಷಿಯಲ್ ಆಗಿ ಅನೌನ್ಸ್ ಕೂಡ ಆಗಿರುವಂತದ್ದು. ಈ ವಿಕ್ಟರಿ ಪರೇಡ್ಗೆ ಬರ್ತಿರುವಂತಹ R C B team ಅನ್ನ ಸ್ವಾಗತ ಮಾಡೋದಕ್ಕೆ ತವರು ನೆಲ ನೆಲವಾದಂತಹ ಬೆಂಗಳೂರು ಸಜ್ಜಾಗಿದೆ ಅಂತಾನೆ ಹೇಳ್ಬೋದು. ವಿಧಾನಸೌಧದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೆ R C B ತಂಡದ ವಿಜಯದ ಮೆರವಣಿಗೆ ಅಂದ್ರೆ ವಿಕ್ಟರಿ ಪರೇಡ್ ಜೂನ್ ನಾಲ್ಕನೇ ತಾರೀಕು ಅಂದ್ರೆ ಇವತ್ತು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಅಂದ್ರೆ ಮೂರುವರೆಗೆ ಸ್ಟಾರ್ಟ್ ಆಗ್ತಾ ಇದೆ, ಆರಂಭ ಆಗ್ತಾ ಇದೆ ಅಂತ ಹೇಳ್ಬೋದು. ಇದು ಒಂದ್ ರೀತಿ R C B ಅಭಿಮಾನಿಗಳಿಗೆ ಹಬ್ಬದ ರೀತಿ ಅಂತಾನೆ ಹೇಳ್ಬೋದು. ವಿಜಯೋತ್ಸವದ ಮೆರವಣಿಗೆ ಅಂದ್ರೆ ವಿಕ್ಟರಿ ಪರೇಡ್ ಅನ್ನ ಸ್ಟಾರ್ ಸ್ಪೋರ್ಟ್ಸ್ ಮತ್ತು ಜಿಯೋ ಹಾಟ್ ಸ್ಟಾರ್ ನಲ್ಲಿ ಲೈವ್ ಆಗಿ ನೋಡ್ಬೋದು. ಬೆಂಗಳೂರಲ್ಲಿ ಹೋಗಿ ಯಾರು ಆ ಒಂದು ಪರೇಡ್ ನಲ್ಲಿ ಭಾಗವಹಿಸೋದಕ್ಕೆ ಆಗೋದಿಲ್ಲ, ಅವರು ಜಿಯೋ ಹಾಟ್ ಸ್ಟಾರ್ ಮತ್ತೆ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಲೈವ್ ಆಗಿ ನೋಡ್ಬೋದು ಆನ್ಲೈನ್ ಮುಖಾಂತರ. ಈ ಒಂದು ಪರೇಡ್ ನಲ್ಲಿ ಮತ್ತೊಂದು ವಿಶೇಷತೆ ಏನಂದ್ರೆ ವಿಧಾನಸೌಧದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೆ ರಜತ್ ಪಾಟೀದಾರ್, virat kohli ಸೇರಿದಂತೆ ಆ ತಂಡದ ಆಟಗಾರರು ಕೂಡ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಸೊ ಇದರ ವಿಶೇಷತೆ, ಇನ್ನೊಂದು ವಿಶೇಷತೆ ಏನಂದ್ರೆ ಮೈಸೂರಿನ ದಸರಾ ಆಕರ್ಷಣೆಯಾದಂತಹ ಅಂಬಾರಿ ಬಸ್ ಇದ ಈ ಒಂದು ಮೆರವಣಿಗೆಗೆ ಅಂಬಾರಿ ಬಸ್ ಅನ್ನ ಬಳಕೆ ಮಾಡ್ತಾ ಇದ್ದಾರೆ. R C B ತಂಡದ ವ್ಯವಸ್ಥಾಪಕರು ಪ್ರವಾಸೋದ್ಯಮ ಇಲಾಖೆಗೆ ಅಂಬಾರಿ ಬಸ್ ಅನ್ನ ಕೇಳಿದ್ರು ಈ ಒಂದು ಮೆರವಣಿಗೆಗೆ. ಮಂಗಳವಾರ ಆ ಈ ಒಂದು ಬಸ್ ಬೆಂಗಳೂರಿಗೆ ಬಂದು ತಲುಪಿರುವಂತದ್ದು. ಸಂಭ್ರಮ ಮುಗಿಲು ಮುಟ್ಟಿರುವಾಗಲೇ ಸಾಂಸ್ಕೃತಿಕ ನಗರಿಯಾದಂತಹ ಸಾಂಸ್ಕೃತಿಕ ನಗರಿಯನ್ನು ಕಣ್ತುಂಬಿಕೊಳ್ಳುವ ಸಲುವಾಗಿ ಇಲಾಖೆಯು ಆರಂಭಿಸಿದ ಆ ತೆರೆದ ಬಸ್ನಲ್ಲಿ ನೆಚ್ಚಿನ ಆಟಗಾರರು ಕಾಣಿಸಿಕೊಳ್ಳಲಿರುವುದು ಅಭಿಮಾನಿಗಳಲ್ಲಿ ಮತ್ತಷ್ಟು ಪುಳಕ ಉಂಟು ಮಾಡಿದೆ, ಮತ್ತಷ್ಟು ಜೋಶನ್ನ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಪ್ರೇಕ್ಷಣೀಯ ಸ್ಥಳಗಳಾದಂತಹ ಸ್ಥಳಗಳ ವೀಕ್ಷಣೆಗಾಗಿ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮವು ಅಂದ್ರೆ K S T D C ಮೈಸೂರಿನಲ್ಲಿ ಮೈಸೂರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೂರು ಡಬಲ್ ಡೆಕ್ಕರ್ ಬಸ್ ಅಂಬಾರಿಯನ್ನು ನೀಡಿತ್ತು. ಪ್ರವಾಸಿಗರು ಸಾಂಸ್ಕೃತಿಕ ನಗರಿಯನ್ನು ಕಣ್ತುಂಬಿಕೊಳ್ಳುತ್ತಿದ್ದರು. ಆ ದಸರೆ ಆ ಅಂದ್ರೆ ದಸರಾ ವೇಳೆ ಈ ಬಸ್ ಭಾರಿ ಬೇಡಿಕೆಯು ಆ ಬೇಡಿಕೆಯಲ್ಲೂ ಇತ್ತು ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಬಹು ಬೇಡಿಕೆಯಲ್ಲಿರುವಂತಹ ಈ ಒಂದು ಅಂಬಾರಿ ಬಸ್ ಅನ್ನ ಪರೇಡ್ ನಲ್ಲಿ ಅಂದ್ರೆ ವಿಕ್ಟರಿ ಪರೇಡ್ ನಲ್ಲಿ ಬಳಕೆಯನ್ನ ಮಾಡ್ತಾ ಇರುವಂತದ್ದು ಮತ್ತೊಂದು ವಿಶೇಷತೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಇವತ್ತು R C B ಅಭಿಮಾನಿಗಳಿಗೆ ಒಂದು ರೀತಿಯಾದಂತಹ ಹಬ್ಬವನ್ನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಯಾರು ಬೆಂಗಳೂರಿಗೆ ಹೋಗಿ ಲೈವ್ ಆಗಿ ಅಂದ್ರೆ ಆ ನೀವು ಬೆಂಗಳೂರಿಗೆ ಹೋಗಿ ಅಟೆಂಡ್ ಮಾಡೋದಕ್ಕೆ ಆಗೋದಿಲ್ಲ, ನೀವು ಆ ಸ್ಟಾರ್ ಸ್ಟಾರ್ ಸ್ಪೋರ್ಟ್ಸ್ ಮತ್ತೆ ಜಿಯೋ ಹಾಟ್ ಸ್ಟಾರ್ ನಲ್ಲಿ ಲೈವ್ ಆಗಿ ಆನ್ಲೈನ್ ಮುಖಾಂತರ ನೋಡಬಹುದು.